ಸಿಎಂ ಡಿಸಿಎಂ ಜಾತಿ ವಾರ್ ಯಾರಿಗೆ ಲಾಭ ಅಂತ ನೋಡಿದ್ರೆ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಎಂಬಿ ಪಾಟೀಲ್, ಈಶ್ವರ್ ಖಂಡ್ರೆ ಅವರಿಗೂ ಚಾನ್ಸ್ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು ಸತ್ಯ. ಆದರೆ ವಾಸ್ತವ ಹೇಳಬೇಕು ಅಂದರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಬಿಟ್ಟರೆ ಮೂರನೇ ವ್ಯಕ್ತಿಯ ಹೆಸರು ರೇಸಿನಲ್ಲಿ ಇಲ್ಲ. ಸಿಎಂ ಸಿದ್ದರಾಮಯ್ಯ ತಮ್ಮಂತಾವು ಅಹಿಂದ ನಾಯಕ ಅಂತ ಕರೆಸ್ಕೊಳ್ತಾರೆ. ಹಾಗಂತ ಅವರು ಅಹಿಂದದವರಿಗೆ ಮಾತ್ರ ಮುಖ್ಯಮಂತ್ರಿ ಅಲ್ಲ. ಕರ್ನಾಟಕದಲ್ಲಿ ಅವರಿಗೆ ಮತ್ತು ಅವರ ಪಕ್ಷಕ್ಕೆ ಓಟು ಹಾಕದೇ ಇರೋರಿಗೂ ಅವರೇ ಮುಖ್ಯಮಂತ್ರಿ. ಹೀಗಿರುವಾಗ ಸಿಎಂ ಸ್ಥಾನ ಬದಲಾವಣೆ ಚರ್ಚೆ ಶುರುವಾಗುತ್ತಾ ಇದ್ದಂತೆ ಕುರುಬ ವರ್ಸಸ್ ಒಕ್ಕಲಿಗ ವರ್ಸಸ್ ಅಹಿಂದ ವರ್ಸಸ್ ಲಿಂಗಾಯತ ಎಂಬ ಜಾತಿ ಜಗಳ ಶುರುವಾಗಿದೆ. ಈ ಜಾತಿ ಜಗಳ ಶುರುವಾಗೋದಕ್ಕೂ ಕಾರಣ ಇದೆ. ವಾಸ್ತವ ಏನಂದ್ರೆ ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ ಅವರೇ ಉಳಿದರೆ ನೋ ಚೇಂಜ್, ಬದಲಾದರೆ ದಲಿತರಿಗೂ ಸೇರಿದಂತೆ ಯಾರಿಗೂ ಲಾಭ ಇಲ್ಲ. ದಲಿತರ ಧ್ವನಿ ಗೆಲ್ಲೋದಿಲ್ಲ. ಮೊದಲಿಗೆ ದಲಿತ ಸಿಎಂ ಆಗೋದೇ ಆದರೆ ಖರ್ಗೆ ಯಾಕಾಗಬಾರ್ದು, ಪರಮೇಶ್ವರ್ ಯಾಕಾಗಬಾರ್ದು ಅಂತೆಲ್ಲ ಮಾತಾಡ್ತಾರೆ. ಎ I C C ಅಧ್ಯಕ್ಷರೂ ಆಗಿರೋ ಖರ್ಗೆ ಅವರು ತಮಗೆ ಸಿಎಂ ಸ್ಥಾನ ಕೊಡಿ ಅಂತ ಕೇಳೋದಕ್ಕೂ ಆಗಲ್ಲ, ಬೇರೆಯವರಿಗೂ ಹೇಳೋಕೆ ಆಗಲ್ಲ. ಹೇಳಿದ್ರೆ ಅದನ್ನು ಸೋನಿಯಾ ಅಥವಾ ರಾಹುಲ್ ಗಾಂಧಿಯವರೇ ಹೇಳಬೇಕು. ಇನ್ನು ಗೃಹ ಸಚಿವ ಪರಮೇಶ್ವರ್ ಹೆಸರು ಮಾಧ್ಯಮಗಳಲ್ಲಿ ಮಾತ್ರ ಚರ್ಚೆಗೆ ಬರ್ತಾ ಇದೆ ಹೊರತು ಸೀರಿಯಸ್ನೆಸ್ ಇಲ್ಲ. ಪರಮೇಶ್ವರ್ ಅವರು ದಲಿತರೇ ಇರಬಹುದು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಇಳಿದ ಮೇಲೆ ಹೈಕಮಾಂಡ್ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ಲ. ಸತೀಶ್ ಜಾರಕಿಹೊಳಿ ಹೆಸರು ಏನಾಯಿತು? ಸಿದ್ದರಾಮಯ್ಯ ಅವರ ಪ್ಲೂ ಬಾಯ್ ಅನ್ಬಹುದು. ಸಿದ್ಧಾಂತದ ವಿಚಾರಗಳಲ್ಲಿ ಸಿದ್ದರಾಮಯ್ಯ ಅವರಿಗಿಂತ ಖಡಕ್. ಟಿವಿ ಚಾನೆಲ್ಗಳಿಗೆ ಬೇಕಾದಂತೆ ಬೈಟ್ ಕೊಡೋದಿಲ್ಲ, ವೇದಿಕೆಗಳಲ್ಲಿ ಅಬ್ಬರಿಸೋದಿಲ್ಲ ಅನ್ನೋದು ಪ್ಲಸ್ಸು ಹೌದು, ಮೈನಸ್ಸು ಹೌದು. ಬೆಳಗಾವಿಯಂಥ ಬೆಳಗಾವಿಯನ್ನು ಹತೋಟಿಯಲ್ಲಿಟ್ಟುಕೊಂಡಿರೋ ವಾಲ್ಮೀಕಿ ಸಮುದಾಯದ ನಾಯಕ, ಸರ್ಕಾರದಲ್ಲೂ ಒಳ್ಳೆಯ ಹೆಸರಿದೆ. ಸಿದ್ದು ಅವರಿಗೆ ಇವರ ಮೇಲೆ ಲವ್ ಸ್ವಲ್ಪ ಜಾಸ್ತಿನೇ ಇದೆ. ಆದರೆ ಬಹಿರಂಗವಾಗಿ ನಾನು ಈ ಬಾರಿಯ ಸಿಎಂ ಹುದ್ದೆ ರೇಸಿನಲ್ಲಿಲ್ಲ ಅಂತಿದ್ದಾರೆ. ಲಿಂಗಾಯತರ ಧ್ವನಿ ಕಥೆ ಏನು? ಇನ್ನು ಲಿಂಗಾಯತರ ಪರವಾಗಿ ಎಂ ಬಿ ಪಾಟೀಲ್, ಈಶ್ವರ್ ಖಂಡ್ರೆ ಹೆಸರನ್ನು ಸಿದ್ದರಾಮಯ್ಯ ಬಣದವರೇ ತೇಲಿಬಿಟ್ಟಿದ್ದಾರೆ. ಇಬ್ಬರು ಶಾಸಕರಾಗಿ ನಾಯಕರಾಗಿ ತಮ್ಮ ತಮ್ಮ ಕ್ಷೇತ್ರ ಮತ್ತು ಅಕ್ಕಪಕ್ಕದ ಎರಡು ಮೂರು ಕ್ಷೇತ್ರಗಳಿಗಷ್ಟೇ ಸೀಮಿತವಾಗಿರುವ ನಾಯಕರು. ಇಬ್ಬರ ಹೆಸರು ಕೂಡ ಟೈಮ್ ಪಾಸ್ ಆಗಿ ಬರ್ತಾ ಇದೆಯೇ ಹೊರತು ಎರಡು ಹೆಸರು ಬರ್ಖತ್ತಾಗೋದಿಲ್ಲ. ಇನ್ನು ಮಠದವರ ಸಪೋರ್ಟ್ ಸಿಗುತ್ತಾ ಅಂದರೆ ಎಂ ಬಿ ಪಾಟೀಲ್ ಬೆಂಬಲಿಸೋ ಲಿಂಗಾಯತರ ಸ್ವಾಮೀಜಿಗಳೆಲ್ಲ ಸಿದ್ದರಾಮಯ್ಯ ಪರಾನೇ ಇದ್ದಾರೆ. ಈಶ್ವರ್ ಖಂಡ್ರೆ ಪರ ನಿಂತಿರೋರು ಸಿದ್ದರಾಮಯ್ಯ ವಿರುದ್ಧ ಇದ್ದಾರೆ. ಅಲ್ಲಿಗೆ ಸ್ವಾಮೀಜಿಗಳ ಸಪೋರ್ಟು ಫುಲ್ ಸಿಗಲ್ಲ. ಒಕ್ಕಲಿಗರ ಕಥೆ ಏನಾಗಬಹುದು? ಅವರಂತೆ ಇವರಂತೆ ಎಂದು ಯಾರ ಹೆಸರಾದರೂ ಹೇಳಿ, ಫೈಟ್ ಇರೋದು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರ ಮಧ್ಯೆ ಮಾತ್ರ.
ಈಗ ಒಕ್ಕಲಿಗರ ಸ್ವಾಮೀಜಿಗಳು ಕೂಡ ಡಿಕೆ ಪರ ಮಾತನಾಡಿರೋದ್ರಿಂದ ವಿಷಯ ಸೀರಿಯಸ್ ಆಗಿದೆ. ಒಕ್ಕಲಿಗ ಮಠಾಧೀಶರು ವೀರಶೈವ ಲಿಂಗಾಯತರಂತೆ ಅಲ್ಲ. ಆದಿಚುಂಚನಗಿರಿ ಮಠದವರು ಹೇಳಿದರೆ ಅದನ್ನು ಉಳಿದವರು ಫಾಲೋ ಮಾಡ್ತಾರೆ. ಹೀಗಾಗಿ ಇಲ್ಲಿ ಸಿದ್ದರಾಮಯ್ಯ ಅಥವಾ ಮತ್ತಿತರರು ಲಿಂಗಾಯತ ಮಠಗಳನ್ನು ನಿಭಾಯಿಸಿದಂತೆ ನಿಭಾಯಿಸೋಕೆ ಆಗಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಸ್ಥಾನ ಮಾನ ಸಿಗದೆ ಹೋದರೆ ಅವರು ಡಿ ಕೆ ಶಿವಕುಮಾರ್ ಅವರಿಂದ ದೂರವೇನೂ ಆಗೋದಿಲ್ಲ. ಮುಂದಿನ ಬಾರಿ ಡಿ ಕೆ ಜೊತೆ ಗಟ್ಟಿಯಾಗಿ ನಿಲ್ಲಬಹುದಷ್ಟೇ. ಇನ್ನು ಸಿದ್ದರಾಮಯ್ಯ ಪವರ್ ಏನು? ಸಿದ್ದರಾಮಯ್ಯ ಅವರ ಶಕ್ತಿಯೇ ಅಹಿಂದ ಮತ್ತು free hand. D K Shivakumar ಅವರಂತೆ ತಮ್ಮ ಜೊತೆಗಿರುವವರ ಮೇಲೆ ದರ್ಬಾರ್ ಮಾಡಲ್ಲ. ಫ್ರೀ ಬಿಟ್ಟಿರ್ತಾರೆ, ಫ್ರೀ ಹ್ಯಾಂಡ್ ಕೊಟ್ಟಿರ್ತಾರೆ. ಬೈದ್ರು ಪ್ರೀತಿಯಿಂದ ಬೈತಾರೆ, ದೌಲತ್ತು ತೋರಿಸಲ್ಲ. ದೊಡ್ಡ ದೊಡ್ಡ ತಪ್ಪುಗಳಿಗಷ್ಟೇ ಬ್ರೇಕ್ ಹಾಕ್ತಾರೆ. ಇದರಿಂದಾಗಿ ಸಿದ್ದರಾಮಯ್ಯ ಪರ ಶಾಸಕರ ಪ್ರೀತಿ ಜಾಸ್ತಿ. ಅಷ್ಟೇ ಅಲ್ಲ, ಸಿದ್ದರಾಮಯ್ಯ ಒಮ್ಮೆ ಇವರ ಕ್ಷೇತ್ರಕ್ಕೆ ಬಂದು ಹೋದರೆ ಜಾರಿ ಹೋಗುತ್ತಿದ್ದ ಒಂದಿಷ್ಟು ಮತಗಳು ಮತ್ತೆ ಬುಟ್ಟಿಗೆ ಬೀಳುತ್ತವೆ. ಆದರೆ ಅಂತಹ ಪವರ್ ಮೈಸೂರು ಭಾಗ ಬಿಟ್ಟರೆ ಬೇರೆ ಕಡೆ ಡಿಕೆಗೆ ಇಲ್ಲ. ಆ ಮೈಸೂರು ಭಾಗವೂ ಕೂಡ ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಏನಾಗುತ್ತದೋ ಗೊತ್ತಿಲ್ಲ.